ಹಾಯ್ ಹಲೋ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ Journey with Deepu ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ರಿಗೂ ಕೂಡ ಹಾಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಾನು ಇವತ್ತೇನು ಮಾಡ್ತಾ ಇದ್ದೀನಿ ಅಂತಂದರೆ, ನನ್ನ ಒಂದು ಸಣ್ಣ ಕನಸು, ನನ್ನ ಒಂದು ತುಂಬ ವರ್ಷದ ಕನಸು ನಾನಿವತ್ತು ನೆರವೇರ್ಸೋಕೆ ಹೋಗ್ತಾ ಇದ್ದೀನಿ. ಏನಂತಂದರೆ, ನನಗೆ ವ್ಲಾಗ್ ಮಾಡಬೇಕು ಅಂತ ತುಂಬ ದಿನದಿಂದ ತುಂಬ ಆಸೆ ಇತ್ತು. ನಾನು ಗಾಡಿ ತೊಗೊಂಡು ಹತ್ತತ್ರ 3 ವರ್ಷ ಆಯಿತು, ಟೂ ವೀಲರ್ ತೊಗೊಂಡು. ಅದರಲ್ಲಿ ಮೋಟೋವ್ಲಾಗಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ ನನಗೆ ತುಂಬ ವರ್ಷಗಳಿಂದ ಆಸೆ ಇತ್ತು. ಬಟ್ ಆದರೆ ಅನಿವಾರ್ಯ ಅದನ್ನು ಸ್ಟಾರ್ಟ್ ಮಾಡೋಕ್ಕಾಗಲೇ ಇಲ್ಲ. ಬಟ್ ನಾನಿವತ್ತು ಮಾಡ್ತಾ ಇರೋದು ಆಟೋದಲ್ಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಏನಂತಂದರೆ, ಇದು ಒಂದಷ್ಟು ಜನಕ್ಕೆ ಹೊಸದು ಅನಿಸ್ಬೋದು, ಬಟ್ ಆದರೆ ನಾನು ಮಾಡಿ ತೋರಿಸ್ತೀನಿ. ಇದೇ ನನ್ನ ಚಾಲೆಂಜ್ ಆಗಿರುತ್ತೆ. ನಾನು ಏನು ಮಾಡ್ತೀನಿ ಇದರಲ್ಲಿ ಅಂತಂದರೆ, ನಮ್ಮ ಡೈಲಿ ಏನೇನು ವ್ಲಾಗ್ ಮಾಡ್ತೀವಿ, ಡೈಲಿ ಏನೇನು ಜರ್ನಿ ಇರುತ್ತೆ, ನಮ್ಮದೇನು ಟ್ರಿಪ್ಸ್ ಇರುತ್ತೆ, ಬಟ್ ಅಮೌಂಟೆಲ್ಲ ತೋರಿಸ್ಬೇಕಾ ಬೇಡವಾ ಅನ್ನೋದನ್ನ ಆಮೇಲೆ ಟ್ರೈ ಮಾಡ್ತೀನಿ ಅದನ್ನು. ಬಟ್ ಆದರೆ ಒಂದಷ್ಟು ಜನಕ್ಕೆ ಅಮೌಂಟ್ ತೋರಿಸೋದು ಇಷ್ಟ ಇಲ್ಲ. ಯಾಕಂದರೆ ಹೊಸ ಹೊಸ ಆಟೋಗಳು ಬರ್ತಾ ಇದ್ದಾವೆ, ನಮಗೆ ಕೂಡ ಬಿಸ್ನೆಸ್ ಲಾಸ್ ಆಗ್ತಾ ಇದೆ ಹೊಸ ಆಟೋ ಬರೋದ್ರಿಂದ. ಓಕೆ, ಅದೆಲ್ಲ ಬೇಡ ನಮಗೆ. ಏನಂತಂದರೆ, ನಾವು ಇವಾಗ ಏನು ಮಾಡ್ತೀವಿ ಅನ್ನೋದನ್ನು ನಾನು ತೋರಿಸ್ತಾ ಹೋಗ್ತೀನಿ. ಅಂದರೆ ನಮ್ಮ ಟ್ರಾವೆಲಿಂಗಲ್ಲಿ ಏನೇನಿರುತ್ತೆ, ನಮಗೆ ಯಾವುದು ಟಿಪ್ಸ್ಗಳಾಗಿರಲಿ, ಒಂದಷ್ಟು ಹೊಸ ವಿಷಯಗಳಾಗಲಿ, ನಾವೇನು ತಿಳ್ಕೊತೀವಿ ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ನಾನು ತುಂಬ ದಿನದಿಂದ ಸ್ಟಾರ್ಟ್ ಮಾಡಬೇಕು ಅನ್ಕೋತಾ ಇದ್ದೆ. ಬಟ್ ಆದರೆ ವಿಪರ್ಯಾಸ ಏನಂತಂದರೆ, ನಮಗೆ ಈ ವರ್ಷ ಅಂದರೆ ಇವತ್ತು ಜನವರಿ 1, 2025, ನಾನು ಆಲ್ರೆಡಿ ವಿಡಿಯೋ ಮಾಡಿ ಇಟ್ಟಿದ್ದೀನಿ, ಡ್ಯೂಟಿ ಮಾಡಿದ್ದೀನಿ ಬೆಳಗ್ಗೆಯಿಂದ. ಯಾವುದು ಅಂದರೆ ಡಿಸೆಂಬರ್ 31, 2024. ಇದು ನನ್ನ ಹತ್ರ ವೀಡಿಯೋಸ್ ಇದೆ. ವಿಪರ್ಯಾಸ ನೋಡ್ಕೊಳ್ಳಿ, ನಾನು ಸ್ಟಾರ್ಟ್ ಮಾಡಿರೋದು 31 ಡಿಸೆಂಬರ್ 2024ರಲ್ಲಿ. ಬಟ್ ನಾನು ಜನವರಿ ಅಂದರೆ ಹೊಸ ವರ್ಷ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬಟ್ ಇವಾಗ ಕೂಡ ವಿಡಿಯೋ ಶೂಟ್ ಮಾಡ್ತಾ ಇರೋದು ಈ ವರ್ಷಕ್ಕೆ ಸಂಬಂಧಪಟ್ಟಾಗೆ ಇದು ಹೊಸ ವರ್ಷನೇ. ನೋಡಿ, ಇವಾಗ 12:43, ಜಸ್ಟ್ ಇವಾಗ 11:43, 40, 11:45 ಆಗಿತ್ತು ನಾನು ಮನೆಗೆ ಬಂದಾಗ. ಓಕೆ, ಲೇಟ್ ನೈಟ್ ಆಯಿತು. ಈಗ ಫ್ರೆಶ್ ಅಪ್ ಆಗಿ ಬಂದು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಖುಷಿ ಇದೆ, ನಾನು ಆಟೋ ಓಡಿಸ್ತಾ ಇದ್ದೀನಿ ಅನ್ನೋದು ನನಗೆ ತುಂಬಾ ಖುಷಿ ಇದೆ. ಯಾರ ಕೈ ಕೆಳಗೋ ಕೆಲಸ ಮಾಡ್ದಿರೋ ನನ್ನ ಸ್ವಂತ ದುಡ್ಮೆ ನಾನು ಮಾಡ್ತಾಯಿದ್ದೀನಿ ಅನ್ನೋದಿನ್ನ ಖುಷಿ ಇದೆ. ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಸಣ್ಣ ಸಣ್ಣ ಆಸೆ ಇರುತ್ತೆ. ನನಗೆ ಕೂಡ ನನಗಿದು ತುಂಬ ದೊಡ್ಡ ಆಸೆನೇ. ಏನಂತಂದರೆ ಯೂಟ್ಯೂಬ್ ಮಾಡಬೇಕು ಅನ್ನೋದೆಲ್ಲ ಎಷ್ಟೋ ವರ್ಷದಿಂದ ಪ್ರಯತ್ನ ಪಡ್ತಾನೆ ಇದ್ದೆ. ಕ್ಯಾಮ್ರಾ ತೊಗೋಬೇಕು ಅಂತೆಲ್ಲ ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ. ಬಟ್ ಇವಾಗ ಫೋನಿಂದಾನೇ ಸ್ಟಾರ್ಟ್ ಮಾಡಿದ್ದೀನಿ. ಒಂದಲ್ಲ ಒಂದು ದಿವಸ ಕ್ಯಾಮ್ರಾನ ತೊಗೊಂಡೇ ತೊಗೋತೀನಿ. ನೆಕ್ಸ್ಟ್ ಲೆವೆಲ್ ಪರ್ಫಾರ್ಮೆನ್ಸ್ ನಾನು ಮಾಡೇ ಮಾಡ್ತೀನಿ. ನಿಮ್ಮ ಮುಂದ್ಗಡೆ ಎಲ್ಲ ಒಂದೊಳ್ಳೆ ಕ್ವಾಲಿಟಿ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡೇ ಮಾಡ್ತೀನಿ. ನೀವು ಬಂದು ನನ್ನ ಚಾನಲ್ ನೋಡ್ತಾ ಇದ್ದೀರ ಅಂದರೆ ನಿಮಗೆ ಎಂಟರ್ಟೈನ್ಮೆಂಟ್ ಆಗಲಿ, ಒಂದು ಯಾವುದೋ ಒಂದು ವಿಷಯ ತಿಳ್ಕೊಳ್ಳೋದಾಗಲಿ, ನೀವು ತಿಳ್ಕೊಂಡೇ ತಿಳ್ಕೊತೀರಿ. ಆ ಎಕ್ಸ್ಪೀರಿಯೆನ್ಸ್ನ ನಾನು ನಿಮಗೆ ಮಾಡಿಸೇ ಮಾಡಿಸ್ತೀನಿ. ಬನ್ನಿ, ಇವತ್ತಿನ ದಿನ ಹೇಗಿತ್ತು ಅನ್ನೋದನ್ನ ನಾನು ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ವಿಡಿಯೋ ಕೊನೆಯಲ್ಲೆಲ್ಲದೇನೆಂದರೆ, ಎಲ್ಲರಿಗೂ ಕೂಡ ಹೊಸ ವರ್ಷದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ಈ ವರ್ಷ ಅಲ್ಲ, ಪ್ರತಿ ವರ್ಷವೂ ಕೂಡ ನಿಮ್ಮ ಮುಖದಲ್ಲಿ ನಗು, ಖುಷಿ, ಸಂತೋಷ ಎಲ್ಲನೂ ಕೂಡ ಇದೇ ರೀತಿಯಲ್ಲಿರಲಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. ಇವತ್ತಿಂದ ನಮ್ಮ ಡೇ ಸ್ಟಾರ್ಟ್ ಆಗ್ತಾಯಿದೆ. ನಾವು ಇವತ್ತಿಂದ ಆಟೋದಲ್ಲಿ ವ್ಲಾಗ್ ಮಾಡೋಣ ಬನ್ನಿ. ಇವತ್ತಿಂದ ಹೇಗಿರುತ್ತೆ ನಮ್ಮ ಜರ್ನಿ ಅಂತ ನೋಡೋಣ. ಇಲ್ಲಿ ನೋಡ್ತಿದ್ದೀರಲ್ಲ, ಇದು ನಮ್ಮದೇ ಗಾಡಿ. ಇದರಲ್ಲೂ ಟ್ರಾವೆಲಿಂಗ್ ಮಾಡೋಣ. ನೋಡಿ, ನಮ್ಮ ಬಡಿ ಇಲ್ಲಿ ನಿಂತಿದೆ. ಇಲ್ಲಿಂದ ಹತ್ಕೊಂಡು ಇವಾಗ ಹಂಗೆ ಡ್ಯೂಟಿ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾ ಇರೋದು. ಗಾಡಿ ಬೇರೆ ಫುಲ್ಲು ಧೂಳು ಆಗ್ಬಿಟ್ಟಿದೆ. ಎಲ್ಲ ನೋಡಿಸ್ಕೊಂಡು ಡೇನ ಸ್ಟಾರ್ಟ್ ಮಾಡೋಣ ನಾವು ಇವತ್ತು. ಡ್ಯೂಟಿ ಆನ್ ಮಾಡಿ 20 ನಿಮಿಷ ಆಯಿತು. ಒಂದೇ ಒಂದು ಆ್ಯಪಲ್ಲಿ ಕೂಡ ನೋಟಿಫಿಕೇಷನ್ ಅನ್ನೋದೇ ಬರ್ತಾ ಇಲ್ಲ. ನೋಡಿ, ಇದು ನಮ್ಮ ಪರಿಸ್ಥಿತಿ. ಮಾಡಿ ಅರ್ಧ ಗಂಟೆ ಆಯಿತು, ಇನ್ನೂ ಒಂದು ಬೀಳ್ತಾ ಇಲ್ಲ. ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ತುಂಬ ಕಂಪ್ನಿ ಬೇರೆ ಇದೆ ಇದರಿಂದ ನಾವು ಡ್ಯೂಟಿ ಹೆಂಗೆ ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಅಷ್ಟೊಂದು. ಬನ್ನಿ, ಆದರೂ ಇವತ್ತು ಎಷ್ಟಾಗುತ್ತೆ ಅಷ್ಟು ಹಾರ್ಡ್ ವರ್ಕ್ ಮಾಡಿ ಮಿನಿಮಮ್ ಲೋಕಲ್ ಎಲ್ಲನೂ ಎತ್ಕೊಂಡು ಹೋಗಿ ನಮ್ಮ ಟಾರ್ಗೆಟ್ನ ರೀಚ್ ಮಾಡೋಣ. ಆದಷ್ಟು ಡ್ಯೂಟಿ ಮಾಡೋಣ ಇವತ್ತು. ಇವಾಗ ಆಲ್ರೆಡಿ 8:10 ಆಯಿತು, ಇನ್ನೂ ಒಂದು ಡ್ಯೂಟಿನೂ ಬೀಳ್ತಾ ಇಲ್ಲ. ನೋಡೋಣ, ಎಷ್ಟು ಬೀಳುತ್ತೆ ಅಷ್ಟು ಮಾಡೋಣ ಆರಾಮಾಗಿ. ಗೈಸ್, ಮೊದಲನೇ ಡ್ಯೂಟಿ ಅಕ್ಸೆಪ್ಟ್ ಮಾಡಾಯಿತು. ಮಿನಿಮಮ್ ಡ್ಯೂಟಿನೇ. ಬನ್ನಿ ಹೋಗೋಣ. ಎಷ್ಟು ಮೀಟ್ರ್ ಆಯ್ತಪ್ಪ ಪಿಕಪ್? 350 ಮೀಟರು. ಗೈಸ್, ಹಂಗೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಬರ್ತಾ ಇದ್ದೆ. ತಕ್ಷಣ ಬಂದು ಓಲಾದಲ್ಲಿ ಡ್ಯೂಟಿ ಇತ್ತು. ಇಲ್ಲಿಂದ ಸ್ಯಾಟಲೈಟ್ಗೆ 57 ಮಿನಿಟ್ಸ್ ತೋರಿಸ್ತಿದೆ. ಏನು ಟ್ರಾಫಿಕ್ ಏನಿಲ್ಲ, ಬೇಗ ಹೋಗಿ ಡ್ರಾಪ್ ಮಾಡಿ ಡ್ಯೂಟಿ ಎಲ್ಲ. ಅಲ್ಲಿಂದ ಹಂಗೆ ಸೆಂಟ್ ಜೋಸೆಫ್ ಕಾಲೇಜ್ ಮುಂದೆ ಬಂತು ಡ್ರಾಪ್ ಮಾಡಿ. ಅದು ಮಿನಿಮಮ್ ಹಾಕ್ಕೊಂಡೆ 4 ಕಿಲೋಮೀಟರ್ ಹೋಗ್ತಾ ಇದ್ದೀನಿ. ಫುಲ್ ಜಾಮ್ ಆಗೈತೆ ರೋಡ್. ಸ್ಯಾಟಲೈಟಿಂದ ಹಂಗೋ ಹಿಂಗೋ ಕೊನೆಗೂ HSR ತನಕ ಬಂದೆ. HSRಗೆ ಬಂದು ಇಲ್ಲಿ ಹಂಗೆ ಸೈಡಲ್ಲಿ ಹಾಕೊಂಡು ನಿಂತಿದ್ದೆ. ಸರಿ ಅಂದ್ಬಿಟ್ಟು ಫೋನ್ ಚಾರ್ಜ್ ಹಾಕಿದ್ರೆ ನೋಡಿದ್ರೆ ಫೋನ್ ಚಾರ್ಜರೇ ಏನೋ ಪ್ರಾಬ್ಲಮ್ ಆಗ್ತೈತೆ. ಚಾರ್ಜರು ಆಗ್ತಾಯಿಲ್ಲ. ಜಸ್ಟ್ ಲೈಟಾಗಿ ಹಿಂಗೆ ಲೈಟಾಗಿ ಸ್ಲೈಡ್ ಮಾಡಿದ್ರು ಕೂಡ ಆಟೋಮೆಟಿಕ್ಕಾಗಿ ಚಾರ್ಜರ್ ಆಫ್ ಆಗ್ತೈತೆ. ಲೈಟ್ ಹೋಗೋದು ಬರೋದು ಮಾಡ್ತೈತೆ, ಚಾರ್ಜರ್ ಆಗ್ತಾಯಿಲ್ಲ. ಬನ್ನಿ, ಸದ್ಯಕ್ಕೆ ಹೋಗಿ ಚಾರ್ಜರ್ ರೆಡಿ ಮಾಡಿಸ್ಕೊಂಡು ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡೋಣ. ಹೆಂಗಿದ್ರು ಇವತ್ತು ತುಂಬ ಕಡಿಮೆನೇ ಐತೆ ಡ್ಯೂಟಿಗಳು. ಇವತ್ತು ಈ ವರ್ಷದ ಕೊನೆ ದಿನ, 2024ರಲ್ಲಿ ಇದು ಲಾಸ್ಟ್ ಡೇ. ಡಿಸೆಂಬರ್ 31ರಲ್ಲಿ ನಾವು ಸ್ಟಾರ್ಟ್ ಮಾಡ್ತಾ ಇರೋ ವ್ಲಾಗು ಕೂಡ 31ಗೆ ಸ್ಟಾರ್ಟ್ ಮಾಡ್ತೀವಿ. ಬನ್ನಿ, ಅದೋಗಿ ಚೆಕ್ ಮಾಡಿಸಿ ರೆಡಿ ಮಾಡಿಸ್ಕೊಂಡು, ಚಾರ್ಜರ್ ಅಂತೂ ತುಂಬಾ ಬೇಕು, ತುಂಬಾ ಇಂಪಾರ್ಟೆಂಟ್ ನಮಗೆ ಇವಾಗ. ರೆಡಿ ಮಾಡಿಸ್ಕೊಂಡು ಬರೋಣ.
ನೋಡಿ, ಕಸ್ಟಮರು ಎಷ್ಟು ಬುದ್ಧಿವಂತರು. ರ್ಯಾಪಿಡೋದಲ್ಲಿ ಕೂಡ ಅವರೇ ಬುಕ್ ಮಾಡವ್ರೆ, ಅದ್ರ ಜೊತೆಗೆ ಓಲಾದಲ್ಲೂ ಅವರೇ ಬುಕ್ ಮಾಡವ್ರೆ. ಸದ್ಯಕ್ಕೆ ಎರಡನ್ನೂ ನಾನೇ ಅಕ್ಸೆಪ್ಟ್ ಮಾಡಿದ್ದಕ್ಕೆ ಸರಿ ಹೋಯ್ತು. ನಾನು ಹತ್ತತ್ರ 2 ಕಿಲೋಮೀಟ್ರ್ ಪಿಕಪ್ಗೆ ಬಂದಿದ್ದೀನಿ. ಬೇರೆಯವ್ರು ಯಾರಾದರೂ ಇದೇ ಡ್ಯೂಟಿ ಅಕ್ಸೆಪ್ಟ್ ಮಾಡಿದರೆ ಕ್ಯಾನ್ಸಲ್ ಆಗಿ ನಾನು ಬಂದಿರೋದೆಲ್ಲ ವೇಸ್ಟ್ ಆಗ್ತಿತ್ತು. ಇದರಲ್ಲಿ ಕ್ಯಾನ್ಸಲೇಷನ್ ಚಾರ್ಜು ಬರ್ತಾ ಇರಲಿಲ್ಲ. ಹಿಂಗೆ ಜನಗಳ ಮನಸ್ಥಿತಿ. ಮತ್ತು ಅಲ್ಲಿಂದ ಬಂದು ಟ್ರಿಪ್ ಎಂಡ್ ಆಗ್ತಿದ್ದಂಗೆ ಮತ್ತೆ ನಮಗೆ ವೈಟ್ ಫೀಲ್ಡಿಗೆ ಬಿತ್ತು. 12 ಕಿಲೋಮೀಟ್ರು, 214 ರೂಪಾಯಿ. ಅಮೌಂಟ್ ಕಡಿಮೆ, ಬಟ್ ಹೋಗೋಣ.
ಪಂಚರ್ ಆಗೈತೆ ಅಂತ ನೋಡಿದ್ರೆ ಟ್ಯೂಬೇ ಒಡೆದೋಗ್ಬಿಟ್ಟೈತಲ್ಲ ಗುರು. ಮೊದಲನೇ ದಿವಸನೇ ಏನೇನು ಟಾಸ್ಕ್ಗಳು ಮಾಡ್ತಾ ಇದೆ ನಮಗೋಸ್ಕರ. ಹೊಸ ಟ್ಯೂಬು ಗುರು, ಒಂದೇ ಒಂದು ಒಂದು ಪಂಚರು ಆಗಿಲ್ಲ. ಹೊಸ ಟ್ಯೂಬ್ ಹೊಸ. ಇಷ್ಟೆಲ್ಲ ಆದಮೇಲೆ ನಿಮ್ಗೊಂದು ಕುತೂಹಲ ಇರುತ್ತೆ, ಎಷ್ಟಾಯಿತು ಏನು ಬೆಳಗ್ಗೆಯಿಂದ ಅರ್ನಿಂಗ್ಸ್ ಅಂತ. ಬನ್ನಿ ತೋರಿಸ್ತೀನಿ. 1751 ಜೊತೆಗೆ ಇದರಲ್ಲೊಂದು 800 ರೂಪಾಯಿ ತನಕ ಮಾಡಿರ್ಬೋದು. ಹಾಂ, ಇದರಲ್ಲಿ 3 ಟ್ರಿಪ್ಪು ಇಷ್ಟೇ ಅದು.